ನಾಳೆ ಹದಿನಾಲ್ಕನೇ ತಾರೀಕಿಗೆ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಅವರು ಮತ್ತು ಆರೋಗ್ಯ ಇಲಾಖೆ ಸಚಿವರಾಗಿರುವಂಥ ದಿನೇಶ್ ಗುಂಡ್ರಾವ್ ಮತ್ತು ಈ ಒಂದು ಭಾಗದ ಎಲ್ಲ ಸಚಿವರು ಇವತ್ತು ನಾವು ಯಾದಗಿರು ಒಂದು ಆಡಳಿತ ಒಂದು ಇಲಾಖೆ ಹಾಗೂ ನಮ್ಮ ಆರೋಗ್ಯ ಇಲಾಖೆ ಕರ್ನಾಟಕ ಸರ್ಕಾರ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಆರೋಗ್ಯ ಆವಿಷ್ಕಾರ ಅಂತ ಒಂದು ವಿನೂತನವಾದ ಒಂದು ಕಾರ್ಯಕ್ರಮ ಮೊನ್ನೆ ಸುಮಾರು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಡೆದಿರುವಂತಹ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಆರೋಗ್ಯಕ್ಕಾಗಿ ಸುಮಾರು ಎಂಟುನೂರ ಕೋಟಿ ಅನುದಾನವನ್ನು ಒದಗಿಸಿದೆ ಅದರಲ್ಲಿ ಅರ್ಧ ಅನುದಾನ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಸೊ ಮೊದಲನೇ ಒಂದು ಹಂತದಲ್ಲಿ ಸುಮಾರು ನಾನ್ನೂರ ಹದಿನಾರು ಕೋಟಿ ಅಷ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸಮುದಾಯ ಆರೋಗ್ಯ ಕೇಂದ್ರಗಳು ಅರ್ಬನ್ ಪಿ ಎಚ್ ಸಿ ಅರ್ಬನ್ ಸಿ ಎಚ್ ಸಿ ತಾಲೂಕು ಮಟ್ಟದ ಹಾಸ್ಪಿಟ್ಲು ಜಿಲ್ಲಾ ಮಟ್ಟದ ಹಾಸ್ಪಿಟ್ಲು ಡಯಾಲಿಸಿಸ್ ಸೆಂಟರು ಆ್ಯಂಬುಲೆನ್ಸಸ್ಸು ಇವಾಗ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇದ್ರೆಲ್ಲ ಅಡಿಗಲ್ಲು ಯಾಕೆ ಮಾಡ್ತಾಯಿದ್ದೀವಂದರೆ ನಮ್ಮ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ ನಾವು ಬದ್ಧರಾಗಿದ್ದೀವಿ ಚುನಾವಣೆಗಿಂತ ಪೂರ್ವಕವಾಗಿ ನಾವೇನು ಹೇಳಿದ್ವಿ ಐದು ಸಾವಿರ ಕೋಟಿ ಕೊಡ್ತೀವಂತ ಮೊದಲು ಬಾರಿಗೆ ಐದು ಸಾವಿರ ಕೋಟಿ ಕೊಟ್ಟಿದ್ದು ಯಾರು ಕಾಂಗ್ರೆಸ್ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಅವರ ಒಂದು ಸರ್ಕಾರ ಮೊದಲು ಈ ಒಂದು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ತಿದ್ದುಪಡಿಯಾಗಿದ್ದು ಯು ಪಿ ಎ ಸರ್ಕಾರ ವತಿಯಿಂದ ಆಗಿದೆ ಇವಾಗ ಕಳೆದ ಒಂದು ಇಪ್ಪತ್ತ್ನಾಲ್ಕು ತಿಂಗಳಲ್ಲಿ ಹದಿಮೂರು ಸಾವಿರ ಕೋಟಿ ಇವತ್ತು ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಅನೇಕ ಕಾರ್ಯಕ್ರಮಗಳು ಅಕ್ಷರ ಆವಿಷ್ಕಾರ ಆರೋಗ್ಯ ಆವಿಷ್ಕಾರ ಉದ್ಯೋಗ ಆವಿಷ್ಕಾರ ಈ ವರ್ಷ ಅರಣ್ಯ ಆವಿಷ್ಕಾರವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಕಲ್ಯಾಣಕ್ಕಂಥ ಸುಮಾರು ಒಂದು ಸಾವಿರ ಕಿಲೋಮೀಟರ್ ಇರತಕ್ಕಂಥ ಅಲ್ಪಸಂಖ್ಯಾತರ ಅಭಿವೃದ್ಧಿ ಹಿಂದುಳಿದ ವರ್ಗದ ಅಭಿವೃದ್ಧಿ ಶೋಷಿತ ಜನಾಂಗ ವರ್ಗದ ಅಭಿವೃದ್ಧಿಗಾಗಿ ಅನುದಾನ ಅದಲ್ಲದೆ ಪ್ರಜಾಸೌಧ ಕಾರ್ಯಕ್ರಮ ಒಂದೇ ಒಂಬತ್ತನೇ ತಾರೀಕಿಗೆ ಕಾರ್ಯಕ್ರಮ ಆಗಬೇಕಾಗಿತ್ತು ಆದರೆ ಮುಂದೋಗಿದೆ ಹತ್ತು ಹಲವಾರು ಕಾರ್ಯಕ್ರಮ ಜಲಭಾಗ್ಯ ಅಂತ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ ರೈತರಿಗೆ ಅನುಕೂಲ ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಶೌಚಾಲಯದ ಏನು ಕೊರತೆ ಇದೆ ಅದಕ್ಕೂ ಮಾಡಬೇಕಂತ ಒಂದು ಭಾಳಷ್ಟು ಕೆಲಸ ಕಾರ್ಯಗಳು ಆಗ್ತದೆ ಯಾವಾಗಲೂ ನಮ್ಮೇಲೆ ಅಪಾದನೆ ಇತ್ತು ದುಡ್ಡು ಖರ್ಚಾಗಲ್ಲ ಅಂತ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಒಂದು ಇಪ್ಪತ್ತೊಂದು ತಿಂಗಳಲ್ಲಿ ಸುಮಾರು ಐದು ಸಾವಿರ ನೂರ ಐವತ್ತೆಂಟು ಕೋಟಿ ಅನುದಾನ ಖರ್ಚಾಗಿದೆ ಈ ವರ್ಷ ಕನಿಷ್ಠ ನಾಲ್ಕು ನಾಲ್ಕೂವರೆ ಸಾವಿರ ಕೋಟಿ ನಾವು ಖರ್ಚು ಮಾಡ್ತೀವಿ ನಾಳೆ ಒಂದು ಐತಿಹಾಸಿಕವಾದ ಒಂದು ಕಾರ್ಯಕ್ರಮ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಮ್ಮ ಕರ್ನಾಟಕ ಸರ್ಕಾರ ನಾವೆಲ್ಲರೂ ಸೇರಿ ಸಹಭಾಗಿತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ ಆರೋಗ್ಯಕ್ಕೆ ಹೆಚ್ಚು ಒಂದು ಒತ್ತನ್ನು ಕೊಡ್ತಾಯಿದ್ದೀವಿ ನಾಳೆ ಇರ್ತಕ್ಕಂಥ ಇದ್ದೀವಿ ಈಗ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಲಿ ಇವತ್ತು ಯಾವೊಂದು ರೀತಿಯಿಂದ ತಗೊಳ್ಬೇಕು ಅಂತ ಸುಮಾರಷ್ಟು ಸರಿ ನಾವು ಸಭೆಯನ್ನು ಮಾಡಿದ್ವಿ ಅಲ್ಲಿರ್ತಕ್ಕಂಥ ಇಂಡಿಯನ್ ಪಬ್ಲಿಕ್ ಹೆಲ್ತ್ ಒಂದು ಸಿಸ್ಟಮ್ ಪ್ರಕಾರ ಐ ಪಿ ಎಚ್ ಎಸ್ ಸಿಸ್ಟಮ್ ಪ್ರಕಾರ ಅದಲ್ಲದೆ ನ್ಯಾಷನಲ್ ಹೆಲ್ತ್ ಮಿಷನ್ ಸಹಭಾಗಿತ್ವದಲ್ಲಿ ಹೆಂಗೆ ಹೆಂಗೆ ಮಾಡಬೇಕು ಅಂತ ನಾವಂತೂ ಇವಾಗ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಆದರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಟೆಕ್ನಿಷಿಯನ್ಗಾಗಲಿ ಡಾಕ್ಟರ್ಗೆ ಅವಕಾಶ ಇಲ್ಲ ಆದರೆ ಮೂರು ವರ್ಷ ಅದರ ಬಗ್ಗೆನೂ ಚಿಂತನೆ ಮಾಡಿದ್ವಿ ಸಮಾಲೋಚನೆ ಮಾಡಿದ್ವಿ ಮೂರು ವರ್ಷ ನಾವು ಮಾಡಾದ ಮೇಲೆ ಒಂದು ಟೀಚರ್ಸ್ ಇದೆ ನಾವು ಶಾಲೆ ಐವತ್ತು ಕೆ ಪಿ ಎ ಶಾಲೆಗಳನ್ನು ಮಾಡ್ತಾ ಸುಮಾರು ಇನ್ನೂರು ಕೋಟಿ ವೆಚ್ಚದಲ್ಲಿ ನಾವು ಮಾಡ್ತಾ ಇದ್ದೀವಿ ಟೀಚರ್ಸ್ ಇರ್ತಕ್ಕಂಥ ಅವಕಾಶ ನಾವು ಹಿಂಗೆ ಗೆಸ್ಟ್ ಟೀಚರ್ಸ್ಗೆ ಸುಮಾರು ಎರಡು ಸಾವಿರ ಆರುನೂರ ಎಂಬತ್ನಾಲ್ಕು ಟೀಚರ್ಸು ನಾನು ಅಧ್ಯಕ್ಷನಾಗ ನಂತರ ನಾವು ಮಾಡಿದ್ವಿ ಅದೇ ಒಂದು ರೀತಿಯಿಂದ ಅದನ್ನು ಸಮಾಲೋಚನೆ ಇದ್ದೀವಿ ಇಲ್ಲಿ ಇರ್ತಕ್ಕಂಥ ನಾವು ಐ ಪಿ ಎಚ್ ಸ್ಟ್ಯಾಂಡರ್ಡ್ ಪ್ರಕಾರ ಮಾಡಿದ್ದೀವಿ ಐ ಪಿ ಎಚ್ ಎಸ್ ಸ್ಟ್ಯಾಂಡರ್ಡ್ ಮಾ ಪ್ರಕಾರ ಮಾಡಿದ್ದೀವಿ ಅಂದರೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೇ ಮಾಡಿದ್ವಿ ಅದೆಲ್ಲ ಆಗ್ತಾ ಇದೆ ಹಂತವಾಗಿ ಅಭಿವೃದ್ಧಿಗಾಗಿ ನಾವು ಬದ್ಧರಾಗಿದ್ದೀವಿ ಖಂಡಿತವಾಗಿ ನಾವು ಮಾಡ್ತೀವಿ ಈಗ ನಮ್ಮ ಈ ಭಾಗದಲ್ಲಿ ಈ ಭಾಗದಲ್ಲಿ ಸಣ್ಣ ಕೈಗಾರಿಕಾ ಸಚಿವರಾಗಿರೋ ಸನ್ಮಾನ್ಯ ಅವರು ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ ಇನ್ನೂರು ಕೋಟಿ ವೆಚ್ಚದಲ್ಲಿ ಒಂದು ಇಂಡಸ್ಟ್ರಿಯಲ್ ಹಬ್ ಕೂಡ ನಾವು ಮಾಡ್ತಾ ಇದ್ದೀವಿ ಇಲ್ಲಿರ್ತಕ್ಕಂಥ ಯುವಕರಿಗೆ ಜನರಿಗೆ ಅನುಕೂಲ ಆಗಬೇಕಂತ ನಾವು ಮಾಡ್ತಾ ಇದ್ದೀವಿ